So fifty K subscribe ಮಾಡಿಕೊಟ್ಟಿದ್ರ, ನಿಮ್ಗೆ ತುಂಬ ಧನ್ಯವಾದಗಳು. ಮುಂದೆ ತುಂಬ ಒಳ್ಳೆ ಒಳ್ಳೆ ವೀಡಿಯೋಸ್ ಬರುತ್ತೆ, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಪೊಲೀಸ್ ಪ್ರ್ಯಾಂಕ್ ಕೂಡ ಬರುತ್ತೆ, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ. ಅದು ಮಾಡ್ತಾರೆ, ಅವ್ರು ಮಾಡ್ತಾರೆ ಇನ್ಮೇಲೆ.
ನೀವು ನೀವೇನು ಏನಕ್ಕೆ ಹಂಗೆ ಹಾಕೊಂಡಿದ್ದೀರಾ? ಇವರಿಬ್ರು ಕಳ್ರಿ ಇವತ್ತು. ನಡಿ ಸ್ಟೇಷನ್ಗೆ ಹೋಗೋಣ ಬಾ, ಬಾ ಹತ್ತು, ಬಾ ಬಾ ಬಾ. ಈಗ ನಿನ್ ಮೊಬೈಲ್ ಕೊಡ್ತೀಯ ಇಲ್ಲ?
ಒಂದ್ ನಿಮಿಷ.
ನನ್ನ ಮೊಬೈಲ್ ಬೇಕು ಈಗ. ನೀವೇ ಏನೋ ಮಾಡಿದ್ದು. ನಾವು ಇಲ್ಲಿ ಬಾಣ. ಅಡ್ರೆಸ್ ಗೊತ್ತಿಲ್ಲ, ಕೇಳ್ತೀನಿ ಅಣ್ಣನಿಗೆ. ಅಣ್ಣ, ಈ ಅಡ್ರೆಸ್ ಹೇಳಿ ಸ್ವಲ್ಪ ಕೇಳಿ, ಎಲ್ಲಿ ಹೇಳ್ತಾವ್ರೆ ಕೇಳಿ. ಗೊತ್ತಾಗ್ತಾನೆ ಇಲ್ಲ, ಎಲ್ಲೆಲ್ಲ ಅಡ್ರೆಸ್ ಹೇಳ್ತಾವನ ಅವನು ಗೊತ್ತಾ? ಇದು ಮಾಡೋದು ಬೇಡವಾ ಅವನಿಗೆ? ನಾವು ನಿಮ್ಗೆ ಹಂಗ ಇದು ತಪ್ಪು. ನಿಂತ್ಕೊಳ್ಳಿ ಇಲ್ಲೇ,
ಯಾರಂತ ಗೊತ್ತಿಲ್ಲ ಅವರು.
ಇಲ್ಲಿ ನಿಂತ್ಕೊಳ್ಳಿ, ತಪ್ಪಿದು.
ಹಾಂ, ತಪ್ಪು ನಮ್ದೇನು, ಯಾರಂತ ಗೊತ್ತಿಲ್ಲ ಅವನು.
ಮತ್ತೆ ನೀವು ಯಾಕೆ ಹೋಗ್ತಾ ಇದ್ದೀರಾ? ಕಳ್ತನ ಮಾಡಿದ್ ನೀವೇ, ಅವ್ರ ಜೊತೆ ನೀವೆಲ್ಲ ಅವ್ರ ಜೊತೆ ಇದ್ದೀರಿ ತಾನೆ?
ಇಲ್ಲ ಇಲ್ಲ ಸರ್, ನಾವಿಲ್ಲಿ ಅಪಾರ್ಟ್ಮೆಂಟ್ ಇರೋದು ನಾವು.
ಸುಳ್ಳು ಹೇಳ್ತಾ ಇದ್ದೀರಾ. ನನ್ ನನ್ನ ಮೊಬೈಲ್ ಎಲ್ಲ ಹೋಯ್ತು,
ನಾವು ಯಾರಂತ ಗೊತ್ತಿಲ್ಲ.
ಮೊಬೈಲ್ ಎಲ್ಲ ಹೋಯ್ತು, ಮೊಬೈಲ್ ಎಲ್ಲ ಮೊಬೈಲ್ ಎಲ್ಲ ಹೋಯ್ತು. ಇದು ಮೋಸ, ಇದು ಊರಿಲ್ಲ ಬಂದಿಲ್ಲ, ಮೊಬೈಲ್ ಎಲ್ಲ ಕಳ್ತನ.
ಇಲ್ಲ ನಮ್ಗೆ ಗೊತ್ತಿಲ್ಲ.
ನೀವು ಮೊಬೈಲು, ನಿಮ್ಮ ಮೊಬೈಲ್ ಇಸ್ಕೊಡಿ ಇವಾಗ ನನಗೆ. ಅಣ್ಣ ಬನ್ನಿ, ನನ್ನ ಮೊಬೈಲ್ ಇಸ್ಕೊಡಿ. ಇಲ್ಲಿ ಬನ್ನಿ. ನೀವು ಓಡೋಗ್ತಾ ಇದ್ದೀರ ಅಂದ್ರೆ ನೀವು ಕಳ್ತನ ಮಾಡಿದ್ದೀರಾ.
ಇಲ್ಲ, ಯಾಕೆ ನಾ ಯಾಕೆ ಕೊಡೋರಿ?
ಇಲ್ಲಿ ಬನ್ನಿ, ನೀವು ಕಳ್ತನ ಮಾಡಿದಿರ ತಾನೆ?
ನಮ್ಗೆ ಅಡ್ರೆಸ್ ಅಂತ ಹೇಳಕತ್ತೀವಿ
ನನಗೆ ನೋಡಿ, ನೀವು ಸುಳ್ಳು ಹೇಳ್ತಾ ಇದ್ದೀರಾ.
ನೋಡಿ ಬೇರೆ ಹೆಂಗೆ
ನೋಡಿ ಅಣ್ಣ, ಊರಿಂದ ಬಂದೆ, ಅಡ್ರೆಸ್ ಕೇಳೋಕೆ ಅಣ್ಣಗೆ ಮೊಬೈಲ್ ಕೊಟ್ಟೆ,
ನಮ್ಗೆ ಹೆಂಗೆ ಗೊತ್ತಿಲ್ಲ. ನಾವು ಸುಮ್ಮನೆ ಬರ್ತಾ ಇದ್ದೀನಿ, ಬಂದವನು ಕಿತ್ಕೊಂಡು ಓಡೋಗ್ತಾನ ಅವನು.
ಅಡ್ರೆಸ್ ಕೇಳಕ್ಕೆ ಮೊಬೈಲ್ ಕೊಟ್ಟೆ. ಇವ್ರು ಯಾರೋ ಇವ್ರು ಹುಡುಗರೇ ಅನ್ಸುತ್ತೆ, ಮೊಬೈಲ್ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ರು.
ಇಲ್ಲಿ ಕೇಳ ಅವ್ರಿಗೆ, ಕೇಳೋವ್ರಿಗೆ
ನನ್ನ ಬ್ಯಾಗ್ ಇತ್ತು, ಅದ್ರಲ್ಲಿ ಅಡ್ರೆಸ್ ಎಲ್ಲ ಇತ್ತು, I D proof, PAN card, ಅದರಲ್ಲಿ ಬಾಚಣಿಗೆ ಎಲ್ಲ ಆಯ್ತು, ಎಲ್ಲ ಹೊತ್ಕೊಂಡು ಹೋಗ್ಬಿಟ್ರಿ.
ನೋಡಿ sir, ಈಗ ಯಾರು ಗೊತ್ತಿಲ್ಲ ನಮ್ಗೆ.
ಇಲ್ಲಣ್ಣ, ನಿಮ್ಮ ಮೊಬೈಲ್ ಈಗ ನಿಮ್ಮ ಮೊಬೈಲ್ ನನಗೆ ಕೊಡಬೇಕು.
ಅಣ್ಣ ಗೊತ್ತು ಕೇಳು, ನಾವು ಎಲ್ಲಿರೋದು. ಮೊಬೈಲ್ ಇದ್ರ ತಗೋ ನನ್ನ ಹತ್ರ.
ಇಲ್ಲ, ಇದು ತುಂಬಾ ಘೋರ ಅನ್ಯಾಯ, ತುಂಬಾ ಇದು ಮೋಸ ಮಾಡ್ತಾ ಇದೀರ ನೀವು.
ನಾವು ಕೂಡ
ಇವ್ರು ಬೇರೆ, ಅವ್ರು
ಇಲ್ಲ ಇಲ್ಲ ಇಲ್ಲ, ಬನ್ನಿ ಬನ್ನಿ ಸ್ಟೇಷನ್ಗೆ ಹೋಗೋಣ ಬನ್ನಿ ಅಣ್ಣ, ಸ್ಟೇಷನ್ಗೆ ಹೋಗೋಣ ಬನ್ನಿ,
ಅವರು ಬೇರೆ. ದೇವರಾಣಿ ನಮ್ಗೆ ಗೊತ್ತಿಲ್ಲ ಬೈ.
ಸ್ಟೇಷನ್ಗೆ ಹೋಗೋಣ ಬನ್ನಿ, ಸ್ಟೇಷನ್ಗೆ ಹೋಗೋಣ.
ಬರ್ತಾರೆ ಬರ್ತಾರೆ ಬರ್ತಾರೆ.
ಈ ಕಡೆ ಬನ್ನಿ ನೀವು, ಈಗ ಸ್ಟೇಷನ್ಗೆ ಹೋಗೋಣ ಬನ್ನಿ.
ಹಣ ನೋಡಿದ್ ಯಾವ ಥರ ಇದೆ. ನಾವು ಇಲ್ಲಿ ಅಪಾರ್ಟ್ಮೆಂಟ್ನಲ್ಲಿ ಕೂಲಿ ಕೆಲಸ ಮಾಡ್ಕೊಂಡಿರೋರು.
ಇಲ್ಲ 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 ಇಲ್ಲ, ಬನ್ನಿ. ನೀವು ಯಾಕೆ ಅಲ್ಲಿ ಹೋಗಿದ್ರಾ?
ಬಾಯ್ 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 ಬಾಯ್.
ಇಲ್ಲಿ ಬನ್ನಿ. ನಿಮ್ಗೇನು ಹೆದರಿಕೆನಾ?
ಇವ್ರು ಯಾರು ಪಾಪ, ಇವ್ರು ಯಾರು ಗೊತ್ತಿಲ್ಲ ಇವ್ರಿಗೆ.
ನಿಮ್ಗೆ ಹೆದರ್ಕೊಂಡಿದ್ದೀರಾ?
ಅಲ್ಲ,
ಅದಕ್ಕೆ ನೀವು ಇಲ್ಲಿ ಬನ್ನಿ. ಹೆದರ್ತಾ ಇದಾರೆ ಅವರು, ನೀವು ಹೆದರ್ತಾ ಇದ್ದೀರಾ ನೀವು?
ಮುಂದೆ ಬಾರಯ್ಯ, ಏನ್ ಇರ್ತತಿ ಇನ್ ಯಾರೋ ಬಂದು ಇವನ್
ಏನ್
ಇಲ್ಲಿ ಇಲ್ಲಿ ನೋಡಿ,
ಬ್ಯಾಗ್ ಅದ್ಯಾರೋ ಬಂದು ಅವ್ನ್ ಬ್ಯಾಗ್ ಇವ್ನ್ ಹಿಡ್ಕೋತಾವನ್ ಪಾಪ ಇಲ್ಲಿ.
ಹೆದರ್ತಾವ್ರೆ. ಸ್ವಲ್ಪ ಜಾಗ ಬಿಡಿ ಅಣ್ಣ. ಯಾಕೆ ಹೆದರ್ತಾ ಇದ್ದೀರಾ? ಹೆದರ್ಬೇಡಿ, ಅಲ್ಲಿ ನಮ್ ಕ್ಯಾಮ್ರಾ ಇದೆ.
ಕಾಮಿಡಿ ಕಾಮಿಡಿ ಕಾನ್ ಸುಮ್ನಿರಿ.
ನಾವು ತಮಾಷೆ ಮಾಡಿದ್ವಿ,
<laughs> No, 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 no.
ನಾವು ತಮಾಷೆ.
<laughs>
ಗೊತ್ತಾಗ್ತಾ ಇಲ್ಲ. ಹಾ ಮಾತಾಡಿ, ಇವ್ರು ಹೇಳ್ತಾರೆ ಅಡ್ರೆಸ್. ಅಡ್ರೆಸ್ ಕೇಳಿ ಅಣ್ಣ.
ಕೊಟ್ಟು ಏಯ್ ಈ ಕೈಯಾಗ ಕೊಟ್ಟು ನಾನೇ
ನೀನ್ ಕೊಟ್ಟಿದ್ದು ಮೊಬೈಲ್ ಎತ್ಕೊಂಡು ಹೋಗ್ಬಿಟ್ಟ ಅವನು.
ಅದೇ ನಿನ್ ಕೈಯಾಗ ಕೊಟ್ಟಿದ್ ಮತ್ತೆ ಓಡಿ ಕೇಳಿಲ್ಲ ಅಣ್ಣನ ಯಾರು ಕೊಟ್ರಂತ.
ನೀನ್ ಕೊಟ್ಟಿದ್ದು ಮೊಬೈಲ್ ಕೊಟ್ಬಿಟ್ಟ ಅವನೇ.
ಏನು ಕೊಟ್ಟಿದೆ ಈಗ ಕೊಟ್ಟಿದ್ದ ಅಣ್ಣ
ನೀವು ಕೊಟ್ಟಿದ್ರಿ. ಎಂತ ಕೆಲಸ ಮಾಡಿದ್ರಲ್ಲ, ಅಡ್ರೆಸ್ ಕೇಳಕ್ ಕೊಟ್ರೆ ಮೊಬೈಲ್ ಕೊಟ್ಬಿಟ್ಟಿದ್ದಾನೆ ರಾಬ್ರಿಗಳು ಡೌಗಳಿಗೆ.
ಮೊಬೈಲ್ ಕೊಟ್ಟು ನಾನು ಅತ್ತ ಹೋಗಿದ್ದು ಯಾರಿಗೆ ಕೊಟ್ಟೋಗಿದ್ದೆ?
ರೀ ಮೊಬೈಲ್ ನೀವು ಕೊಟ್ಟಿದ್ದಲ್ವಾ?
ಏ ಮರೆ ಮೊಬೈಲ್ ನೀನ್ ಕೊಟ್ಟು ಕೈಯಾಗ, ಏ ಮರೆ ಮೊಬೈಲ್ ನೀನ್ ಕೊಟ್ಟು ಕೈಯಾಗ ನೀನ್
ನೀನಪ್ಪ, ನಾನಲ್ಲ. ಅವನ ಯಾರೋ ಮೊಬೈಲ್ ಎತ್ಕೊಂಡು ಹೋಗ್ಬಿಟ್ಟ. ಎಂತ ಕೆಲಸ ಮಾಡ್ತೀಯಪ್ಪ ನೀನು?
ಓ ಅಣ್ಣ ಮೊಬೈಲ್ ಯಾ ನಾನು ನಾನು ಬೈದ್ನ
ಥೂ, ಮಂಡ್ಯದಿಂದ ಬಂದಿದ್ದೀನಿ ನಾವು. ಈ ತರನು ಮಾಡ್ತಾರ ಯಾರಾದ್ರು?
ಮೊಬೈಲ್ ಯಾ ಓ ಮೊಬೈಲ್ ಯಾರು ಕೊಟ್ರೋ ಮರೆ?
ನಾನ್ ನಾನ್ ನೀನು ಮೊಬೈಲ್ ಕೊಟ್ಟೆ, ನೀನೇನ್ ಮಾಡ್ದೆ?
ಹಾಂ ನಾನು ಯಾರಿಗೆ ಕೊಟ್ಟಿದ್ದೆ?
ನೀನೇನ್ ಮಾಡಿ ಎತ್ತವನ್ ಕೈ ಕೊಟ್ಬಿಟ್ಟಿದ್ದಾನೆ.
ಎಷ್ಟು ನಾನೇ ಕೊಡಲ್ಲಿ ಮೊಬೈಲು
ಕೈ ಮೊಬೈಲ್ ಏನ್ ಕೊಟ್ರಿ ನೀವು?
ಯಾರು?
ನೀ ನಿನಗೆ ಕೊಟ್ಟಿದ್ದು
ನಾನು ಅಡ್ರೆಸ್ ಕೇಳಕ್ ಕೊಟ್ಟೆ ಅಣ್ಣ, ಇವನೇನ್ ಮಾಡಿದಾನೆ?
ಮಾಡ್ತಾ ಇದ್ರಲ್ಲಿ ಒಂದೇ ಹೆಂಗೆ ನೀವು ಹೆಂಗೆ ಕತೆ ಅಂತಲ್ಲ ಅವನು
ಯಾರು ಯಾರು ಇವ್ ಇವ್ ನೋಡಿ, ಇವ್ನ ಎತ್ತೆ ಅವನ್ ಕೈ ಕೊಟ್ಬಿಟ್ಟಿದ್ದಾನೆ ಮೊಬೈಲ್ನ.
ಕೊಟ್ಟಿಲ್ಲ, ಅವ್ನು ಕಿತ್ಕೊಂಡು ಹೋಗಿದ್ದವನು.
ಕಿತ್ಕೊಂಡು ಹೋಗಿ
ಯಾರು ಕಿತ್ಕೊಂಡು ಹೋಗಿದ್ದು?
ಅವ್ನು ಕಿತ್ಕೊಂಡು ಹೋಗಿದ್ದು ಕೊಟ್ಟವರು ಫೋನ್ ಜಬರ್ದಸ್ತ ಕಿತ್ಕೊಂಡು ಹೋಗಿ
ನಿನ್ ಕೈಯಾಗ
ನನಗೆ ಯಾಕೋ ಇವನು ಇವರೆಲ್ಲ ಇವರೆಲ್ಲ ಒಂದೇ ಗ್ಯಾಂಗ್ ಅನ್ಸುತ್ತೆ. ಇವನು ಇವನು ಇಲ್ಲಿ ನಿಂತ್ಕೊಂಡಿರೋದು
ಅರ್ಧ ಗಂಟೆ ನೋಡ್ತಾನೆ, ಅಲ್ಲಿ ಇಬ್ರು ಕುತ್ಕೊಂಡಿದ್ರೆ ಅಲ್ಲಿಂದ ವಾಚ್ ಮಾಡ್ಕೊಂಡು ಇಲ್ಲಿಂದ ನೋಡ್ಕೊಂಡು ಇದು ಮಾಡ್ತಾ ಇದ್ದೀರಾ.
ಯಾರು? ನೀವ್ ನೀವೇನಕ್ಕೆ ಸೆಂಟ್ರಲ್ಲಿ? ನಾವು ನಾವು ಇವ್ರು ಮಾತಾಡ್ತಾ ಇದ್ರೆ ನೀವೇನ್ ಮಾಡ್ತಾ ಇದ್ದೀರಾ ಸೆಂಟ್ರಲ್ಲಿ?
ನಾವ್ ಇಲ್ಲಿಂದ ನೋಡಿದ್ಕೆ ಹೇಳ್ತಾ ಇರೋದು.
ಇವಾಗ ಇಲ್ಲ ಮೊಬೈಲ್ ಕೊಡ್ಬೇಕಪ್ಪ ನೀನ್, ಇಲ್ಲಂದ್ರೆ ಆಗಲ್ಲ.
ಇಲ್ಲ ಸ್ಟೇಷನ್ಗೆ ಹೋಗೋಣ ಮಾಡಿ.
ಏನು ಏನು ಏನಂದ್ರೆ
ಏನು ಸ್ಟೇಷನ್ಗೆ ಹೋಗ್ರ ಬಿಡು
ಆ ನಡಿ ನಡಿ ಸ್ಟೇಷನ್ಗೆ ಹೋಗೋಣ ಬಾ ಬಾ ಹತ್ತು ಬಾ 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 ಸ್ಟೇಷನ್ಗೆ ಹೋಗೇ ಹೋಗೋಣ ಬರ್ರಿ.
ಕಾರ್ ಎತ್ಕೊಂಡು ಕಾರಲ್ಲಿ ಹೋಗು,
ಕಾರ
ಕಾರಲ್ಲ ಹತ್ತು, ಕಾರ್ ಹತ್ತು ಹತ್ತು ಕಾರ್ ಹತ್ತು. ನೀವು ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ನೀವು ಬರ್ರಿ ಸಾ ಜೊತೆಗೆ.
ನೋಡೆ ಬರ್ತಾರೆ. ಕಾರ್ ಹಾಕೊಡು ಸ್ಟೇಷನ್ಗೆ ಹಾಕೊಡು.
ಮಂಡ್ಯದಿಂದ ಬಂದಿರೋದು ನಾನೇನು ಹೆದ್ರಲ್ಲ ನಾನು.
ನೀವು ಅರ್ಧ ಗಂಟೆಯಿಂದ ಇಲ್ಲಿ ವಾಚ್ ಮಾಡ್ತಾ ಇದ್ ನೋಡ್ತಾ ಇದೀವಿ.
ಮಂಡ್ಯ ಮಂಡ್ಯದ ಗಂಡು. ಹಾ ಮಂಡ್ಯದ ಗಂಡು ನಾನು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಬಾಬಾ ನೀನ್ ಯಾವ್ರು?
ಸರ್
ನೀನ್ ಯಾವ್ರು? ಯಾರು ನೀವ್ ಯಾವ್ರು?
ಆತನ ಕೈಲಿ
ನಾನು ನಾನು ಬರ್ತಾ ಇದ್ದೀನಿ ಸರಿನಾ?
ಕರೆಕ್ಟ್. ಆತನ ಕೈಲಿ
ಅಡ್ರೆಸ್ ಕೇಳಿದೀನಿ, ಒಂದ್ ನಿಮಿಷ ಇರಿ, ನಾನು ಬರ್ತಾ ಇದ್ದೀನಿ, ಮಂಡ್ಯದಿಂದ ಬಂದಿದ್ದೀನಿ.
ಹ್ಮ್
ಇಲ್ಲಿ ಎಲ್ಲಿ ಎಲ್ಲೋಗ್ತಾ ಇದೆಯಪ್ಪ, ಎಲ್ಲೋಗ್ತಾ ಇದೆಯಪ್ಪ?
ಯಾರು ಇಲ್ಲ ವೈಟ್ ಮಾತಾಡ್ತೀನಿ.
ನಿಂತ್ಕೋ, ಅಲ್ಲಿ ನ್ಯಾಯ ಮಾಡ್ತಾ ಇದ್ರಲ್ವಾ? ನಾನು ಬರ್ತಾ ಇದ್ದೀನಿ, ನಾನು ಬರ್ ನಾನು ಬರ್ತಾ ಇದ್ದೀನಿ ಮಂಡ್ಯ ಅಡ್ರೆಸ್ ಕೇಳಕ್ಕೆ. ಇವ್ರು ಕೊಟ್ರೆ ಇವ್ರ ಎತ್ತಿ ಹಂಗೆ ಕೊಟ್ಬಿಡಿ ನನ್ನ ಕೈಗೆ.
ಹಾಂ ಮೊಬೈಲ್ ಯಾರ ಕೈಲಿ ಹೋಗಿದ್ರು?
ಹಾ ಆಯ್ತು, ನಿನ್ನ ಮೊಬೈಲ್ ಇವಾಗ ನಿನ್ ನಿಮ್ಮ ನಿಮ್ಮ ಹುಡುಗರು ಅಲ್ವಾ ಅವರು?
ಮೊಬೈಲ್ ಯಾರ ಕೈಲಿ? ಅಲ್ಲ ನನಗೆ ಗೊತ್ತೇ ಇಲ್ಲ ಅವರು.
ಮತ್ತೆ ನನ್ನ ಅನ್ಸೋ ಪ್ರಕಾರ ನಮ್ಮ ಹುಡುಗರೇ ಅನ್ಸುತ್ತೆ ಅವರು.
ನನಗೆ ಗೊತ್ತು
ಮತ್ತೆ ಇವ್ರು ಯಾರು? ಇವರು ಅಲ್ಲಿ
ನನಗೇನ್ ಗೊತ್ತು ಯಾರು? ನಾನ್ ಬಂದು ಇಲ್ಲೇ ಏನ್
ಮತ್ತೆ ಮತ್ತೆ ಅವ್ರು ಯಾರು ನೋಡಲ್ಲಿ ಆ ಬ್ಯಾಗಲ್ಲಿ
ನನಗೇನ್ ಗೊತ್ತು?
ಅವ್ರು ಯಾರು? ಅವ್ರು ಯಾರು? ನನ್ನ ಅನ್ಸಿಕೆ ಪ್ರಕಾರ ಅವ್ರು ಯಾರೋ ಕ್ಯಾಮ್ರಾ ಹಿಡ್ಕೊಂಡಿದ್ದಾರೆ ಅವರು. ಇವ್ರೇನಾ ಮೊಬೈಲ್ ಹೊಡೆದಿದ್ದು? ಇವ್ನೇನಾ? ಆಯ್ತು ಬಾಪ, ನಾವು ತಮಾಷೆ ಮಾಡಿದ್ದು. ಅಲ್ಲಿ
ನಾನು ನೋಡಿದ್ರೆ ಒಂದ್ಸರಿ ವಿಡಿಯೋ ನೋಡಿದ್ದ
ಸರ್, ನಾವು ತಮಾಷೆ ಮಾಡಿದ್ದು, ದಯವಿಟ್ಟು ಕ್ಷಮಿಸಿ. ಅಣ್ಣ ಹತ್ರ ಕೇಳ್ತೀನಿ ಅಡ್ರೆಸ್ಸು. ಅಡ್ರೆಸ್ ಎಲ್ಲಿ ಬರುತ್ತೆ ಕೇಳಿ.
ಹೇಳಿ ಸರ್, ಏನು ಹೇಳಿ
ಅಡ್ರೆಸ್ ಎಲ್ಲಿ ಬರುತ್ತೆ
ಅಡ್ರೆಸ್ಸು? ಫೋನ್ ಸರ್ ಅಡ್ರೆಸ್ಸು. ಓಯ್, ಯಾರವರು ಯಾರವರು?
ಕೊಡಿ, ಮೊಬೈಲ್ ಕೊಡಿ ನಿಮ್ದು.
ನಾನೇ
ಯಾ ಮತ್ತೆ ಯಾರ ಮೊಬೈಲ್ ಯಾರ ಹತ್ರ ಕಿತ್ಕೊಂಡ ಅವನು?
ಗೊತ್ತಿಲ್ಲಮ್ಮ.
ಮತ್ತೆ ಇನ್ಯಾರ ಹತ್ರ ಕಿತ್ಕೊಂಡ? ನನ್ನ ಹತ್ರ ಕಿತ್ಕೊಂಡ?
ಕರ್ಸ್ ಕರ್ಸ್ತೀನಿ ಬಾ.
ಯಾರನ್ನ ಕರೆಸ್ತೀಯ ನೀನು?
ಯಾರನ್ನ ಕರ್ಸ್ತೀನಿ ನೋಡು ಇವಾಗ.
ನಾನು ನೋಡು, ನಾನು ಸುಮ್ಮನೆ ಸೈಕ್ ಮಾಡ್ಬೇಡ ನನಗೆ.
ಹಾಂ, ಸೈಟ್ ಯಾರು ಮಾಡ್ತಾ ಇದಾರ?
ಏನು ಅವ್ನಿಗೆ ಯಾಕೆ ಮೊಬೈಲ್ ಕೊಟ್ಟೆ?
ಯಾರವರು?
ನೀವೇ ನೀವೆಲ್ಲರೂ ಒಂದೇನಾ?
ಇಲ್ಲೇ ಇರೋದಲ್ಲೋ, ನಾನು ಬೇರೆಯವನಲ್ಲ.
ನೀನ್ ಎಲ್ಲಾದ್ರೂ ಇರು, ಅಷ್ಟು ಅಷ್ಟು ಹಾಕೊಂಡಿದ್ಯಾ?
ಹಾಂ ಹಾಂ, ನೋಡಿ ಇರು
ಆರ್ ಎಮ್ ಡಿ ಅಷ್ಟು ಹಾಕೊಂಡಿದ್ಯಾ? ಅಣ್ಣ, ನಾನು ಮಂಡ್ಯದಿಂದ ಬಂದಿದ್ದೀನಣ್ಣ, ಅಡ್ರೆಸ್ ಕೇಳಕ್ಕೆ ನಿಮ್ಮ ಹತ್ರ ತಾನೇ ಆಟೋಲ್ಲಿ ಇಳ್ದೆ ನಾನು.
ಮತ್ತೆ. ಹ್ಞೂ,
ಹಾ ನೋಡಿ, ಇವಾಗ ಇವ್ರ ಹತ್ರ ಅಡ್ರೆಸ್ ಕೇಳಕ್ ಕೊಟ್ರೆ ಯಾರೋ ರಾಬಿಡೋಗಳು ಇವರೆಲ್ಲ ಒಂದೇ.
ಅಯ್ಯ, ನಮ್ಗೆ ಯಾರಂತಾನೆ ಗೊತ್ತಿಲ್ಲ ಅವರು.
ಏಯ್ ಏ ಗುರು, ಇಲ್ಲಿ ನೋಡು,
ನಿಮ್ ಸೈಡ್ ಇರ್ಬೇಕಂದ್ರೆ ಅವನು.
ಹಾಂ, ನಾವು ಇಲ್ಲೇ ಇರೋದು, ಅವ್ರು ಯಾರಂತಾನೆ ಗೊತ್ತಿಲ್ಲ.
ನನಗೆ ನೋಡಿ, ನಿಜವಾಗ್ಲೂ ನನಗೆ ಸೈಕ್ ಮಾಡ್ಬೇಡ್ರಿ. ಮೊಬೈಲ್ ಕೊಡ್ರಿ ನಿಮ್ದು.
ನಾನು ಯಾಕೋ ಮೊಬೈಲ್ ಕೊಡ್ಬೇಕು?
ಮೊಬೈಲ್ ಕೊಡ್ತೀಯಾ ಇಲ್ಲ ಇವಾಗ?
ಇವಾಗ ಪೊಲೀಸ್ನೇ ಕರ್ಸ್ತೀನಿ.
ಕರ್ಸು, ಹೊಡಿ ಒನ್ ಜೀರೋ ಜೀರೋ ಒಂದ್ ಒನ್ ಜೀರೋ ಜೀರೋ ಹೊಡಿ.
ಹ್ಞೂ
ನನಗೆ ಗೊತ್ತಿಲ್ಲ, ನನ್ ನನಗೆ ಗೊತ್ತಿಲ್ಲ, ನನ್ನ ಮೊಬೈಲ್ ನನ್ಗೆ ಕೊಟ್ಬಿಡು.
ಜೇ, ಒಂದು ನಿಮಿಷ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಎಸ್ ಎನ್ ಎನ್ ಹತ್ರ ಬಾ.
ಕರಿ, ಬೇಗ ಕರಿ. ಮೊಬೈಲ್ ಎಂತ ಕೆಲಸ ಮಾಡ್ತಾನೆ ನೋಡಿ ಅಣ್ಣ.
ಅಲ್ಲ, ಒಬ್ಬ ಬಂದ ಇಲ್ಲಿ, ಏನು ಅಡ್ರೆಸ್ ಕೇಳ್ದ, ಆ ಈ ಫೋನ್ ಕೊಟ್ಟ, ಅಡ್ರೆಸ್ ಹೇಳಿ ಇವ್ರಿಗೆ ಅಂತ.
ಹಾ
ಒಬ್ಬ ಬಂದ್ಬಿಟ್ಟು ಹಂಗೆ ಫೋನ್ ಕಿತ್ಕೊಂಡು ಹೋಗ್ಬಿಟ್ಟ.
ಹಾ
ಇವನು ನನ್ನ ಫೋನ್ ಕಿತ್ಕೊಳಕ್ಕೆ ಕೇಳ್ತಾ ಇದ್ದಾನೆ ಇವಾಗ.
ಓ ಮತ್ತೆ ಇನ್ನೇನು ಮುತ್ ಕೊಡ್ತೀರಿ ನಿನ್ಗೆ ಹ್ಮ್
ಹ್ಞೂ ಇವಾಗ ಹ್ಞೂ ಇವಾಗ ಮುತ್ತು ಕೊಡ್ತೀನಿ ಇರು ಇರೋ ರೇಜು ಜೇ, ಬೇಗ ಬಾಜಿ ಇಲ್ಲಿ.
ಅಂತ. ನಾನು ಸುಮ್ಮನೆ ನನ್ಗೆ ರೈಸ್ ಮಾಡಬೇಡ ಹೇಳ್ತಾ ಇದ್ದೀನಿ. ಬೇಗ ಬಾಜಿ. ಇವರೆಲ್ಲ ಒಂದೇ ಇವರೆಲ್ಲ.
ಹ್ಞೂ, ಯಾರು ಒಂದು ನೋಡ್ತೇನೆ ಇರು.
ಈಗ ಮೊಬೈಲ್ ಕೊಟ್ರೆ ಸರಿ, ಇಲ್ಲ ಜೋಬಲ್ಲಿ ಏನೇನಿದೆ ಎಲ್ಲ ಕಿತ್ಕೊಂಡು ಕಳಿಸ್.
ಆಯ್ತು, ಜೋಪಲ್ ಕೈ.
ಪ್ಯಾಂಟು ಚಡ್ಡಿ ಗಿಡ್ಡಿ ಏನು ಬಿಡಲ್ಲ ನಾನು.
ಅಯ್ಯೋ ಲೇ, ನೀನು ಮಾಡ್ಬೇಡ ಹಂಗೆ, ನೋಡ್ತೀನಿ.
ಯಾರು ಯಾಕೆ
ಮತ್ತೆ ನಾನ್ಯಾಕೆ
ಏ ಅದು ಉಗಿತಾ ಇದೆಯಾ ಪಾನ್ ಪರಾಗ್ ಹಾಕೊಂಡು ಗೊತ್ತಾಗಲ್ವಾ?
ನಮ್ಮನ್ ಪಾನ್ ಪರಕ್ ಹಾಕ್ತೀನೋ?
ಆ ಗ್ರೈಂಡಿಂಗ್ ಮಿಷಿನ್ ತಗೊಂಡು ಹಲ್ಲು ಉಜ್ಜಿದ್ರು ಕ್ಲೀನ್ ಆಗಲ್ಲ.
ಆಗಲ್ಲ ನೋಡಿಲ್ಲ.
ಮೊಬೈಲು ನಾನು ಅಡ್ರೆಸ್ ಕೇಳೋಕ್ ಕೊಟ್ಟಿದ್ದೀನ, ಮೊಬೈಲ್ ಎತ್ಕೊಂಡು ಇವ್ರಿಗೆ ಯಾರು ರಾಬ್ರಿ ಇವ್ರೇ
ಯಾವನಂತಾನೆ ಗೊತ್ತು.
ಇವನೇನೋ ಕೊಡ್ತಾನೆ.
ಇವ್ರು ಯಾರ ಮೊಬೈಲ್?
ನೋಡಿ ಇಲ್ಲಿ ಮಾತಾಡ್ತಾ ಇದ್ದೆ.
ಇರಿ ಇರಿ ಒಂದ್ ನಿಮಿಷ, ಇರಿ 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 ಇರಿ. ಈಗ ಮೊಬೈಲ್ ಕೊಟ್ನಾ ಇಲ್ಲ? ಹಾ ಮೊಬೈಲ್ ಕೊಟ್ನಾ ಇಲ್ಲ ಅಣ್ಣ? ಅಲ್ಲ ಮೊಬೈಲ್ ಕೊಟ್ನಾ ಇಲ್ಲ ನಿಮ್ಗೆ?
ಹಾ ಕೊಟ್ಟೆ ಕೊಟ್ಟೆ.
ಹಾ ನೀವು ಅವನ್ ಬಂದು ಯಾರ ಹತ್ರ ಕಿತ್ಕೊಂಡ?
ನಿಮ್ ಕಡೆ ಅವರು.
ಹಾ ಕೇಳಲಿ ಅವ್ರು ಯಾರು ಅಂತ.
ಏ ಇಲ್ಲ ಅಣ್ಣ, ನೀ ತಪ್ಪು ಮಾಡ್ತಾ ಇದೀಯ ನೀನು.
ತಪ್ಪ
ಯಾರು ಹೋಗ್ಲಿ,
ಹಾ ಅಣ್ಣ ಯಾರೋ ಗಾಡಿ ಅಣ್ಣ ಮೊಬೈಲ್ ಯಾರ ಹತ್ರ ಕೈಯಿಂದ ಯಾರು ಕಿತ್ಕೊಂಡ ಕೇಳಿ, ಯಾರು ಕಿತ್ಕೊಂಡ್ರು?
ಯಾವನ ಗೊತ್ತಿಲ್ಲ, ಗಾಡಿನಲ್ಲಿ ಬಂದಿದ್ದು. ಏ ಗಾಡಿನಲ್ಲಿ ಬಂದ, ನಾನು ಮಾತಾಡ್ತಾ ಇದ್ದೆ, ಗಾಡಿನಲ್ಲಿ ಬಂದ.
ಈಗ ನಿನ್ ಮೊಬೈಲ್ ಕೊಡ್ತೀಯಾ ಇಲ್ಲ?
ಇರ ಒಂದ್ ನಿಮಿಷ
ನನ್ ಮೊಬೈಲ್ ಬೇ ಆ ಮೊಬೈಲ್ ಕಿತ್ಕೋತೀನಿ ನಾನು, ಸರಿ ಇಲ್ಲ ನಾನು.
ಹಿಡ್ಕೋತ್ಯಾ? ಹಿಡ್ಕೊ.
ಅಲ್ಲಣ್ಣ ಅಣ್ಣ ಇಲ್ಲಿ ಕೇಳಿ ಅಣ್ಣ, ಮೊಬೈಲು ನನ್ನ ಮೊಬೈಲು ಯಾರ ಕೈಯಿಂದ ಕಿತ್ಕೊಂಡ್ರು?
ನನ್ನ ಕೈಯಿಂದಾನೆ ಕಿತ್ಕೊಂಡಿದ್ದು.
ಆ ಮತ್ತೆ ನೀನೇ ಕೊಡ್ಬೇಕು, ನನ್ ಮೊಬೈಲ್ ಕೊಡಿಲಿ.
ಏನಕ್ಕೆ ನಾ ಕೊಡ್ಬೇಕು?
ನಾನು ಮೊಬೈಲ್ ಕೊಟ್ಬಿಡು ಗುರುವೇ, ಗುರು ಮೊಬೈಲ್ ಕೊಡು ಇಲ್ಲಿ.
ಓ ಹಾ ಹ್ಞೂ ಮಾಡ್ಲಿ.
ಪ್ರ್ಯಾಂಕ್ ಮಾಡ್ತಾವ್ರ, ವಿಡಿಯೋ ಮಾಡ್ತಾವ್ರ ಬಿಡು.
ಗೊತ್ತಾ ಪ್ರ್ಯಾಂಕ್ ಅಂದ್ರೆ ಏನು? ತಮಾಷೆ ಮಾಡಿದ್ ನಾವು, ನಾವು ಸರಿ ಆಟ ಆಡ್ಕೊಂಡು ಸರ್, ನಾವು ತಮಾಷೆ ಮಾಡಿದ್ದು, ದಯವಿಟ್ಟು ಕ್ಷಮಿಸಿ ಅಣ್ಣ.
ಇಲ್ಲ, ಇಲ್ಲೇ ಇದ್ರಿ ಅದಕ್ಕೆ ಫೋನ್ ಮಾಡಿರಲ್ಲ ಅದಕ್ಕೆ.
ಸ್ವಲ್ಪ ಸ್ವಲ್ಪ ಸಪೋರ್ಟ್ ಕೊಟ್ರು ಆಟೋದವರು ಅಣ್ಣ. ಹಾ ಅಣ್ಣ ದಯವಿಟ್ಟು ಕ್ಷಮಿಸಿ ಅಣ್ಣ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ರೈಸ್ ಬಾಯಿಗೆ ಬಂದಂಗೆ ಹೋಗ್ತಾರೆ ಅಣ್ಣ. ಒಂದ್ ಸ್ವಲ್ಪ ಅಡ್ರೆಸ್ ಕೇಳಿ ಅಣ್ಣ, ಸ್ವಲ್ಪ ಅಡ್ರೆಸ್ ಹೇಳಪ್ಪ, ಅದು ಕೇಳಿ ಎಲ್ಲಂತ ಅಡ್ರೆಸ್ಸು. ಅವನ ಯಾವ್ಯಾವ್ದೋ ಅಡ್ರೆಸ್ ಹೇಳ್ತಾನೆ.
ಹಲೋ, ಬೊಮ್ಮನಹಳ್ಳಿ ಬೊಮ್ಮನಹಳ್ಳಿ ಕಳ್ಸ್ಬೇಕಾ?
ಏನಣ್ಣ ನಾವು ಈ ಎತ್ಕೊಂಡು ಹೋಗ್ಬಿಟ್ಟಣ, ನಾವು ಎತ್ಕೊಂಡು ನೀವೇ ಏನೋ ಮಾಡಿದ್ದು. ನಾವು ಇಲ್ಲಿ ಬಾಣ, ನನ್ನ ಮೊಬೈಲ್ ಇಸ್ಕೊಟ್ಬಿಡಿ ಅಣ್ಣ, ಅಣ್ಣ ನನ್ನ ಮೊಬೈಲ್ ಇಸ್ಕೊಟ್ಬಿಡಿ ಅಣ್ಣ, ಅಣ್ಣ ನೀವು ಹಿಂಗ್ ಮಾಡಬೇಡಿ, ಮೊಬೈಲ್ ಇಸ್ಕೊಟ್ಬಿಡಿ ಅಣ್ಣ, ನನ್ನ ಮೊಬೈಲ್ ಇಸ್ಕೊಟ್ಬಿಡಿ
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ ಇನ್ಸ್ಟಾದಲ್ಲಿ.
ಅಣ್ಣ. ಆಯ್ತು ಕ್ಯಾಮ್ರಾದ ಬನ್ನಿ.
ಓಡಿ ಬಾ, ಓಡೋಡಿ ಬಾ, ಚಿನ್ನ ನನ್ನ.
Sir, Tharlenanmaklu channel subscribe ಮಾಡಕ್ಕೆ ಹೇಳಿ ಸರ್. ಹೇಳಿ ಹೇಳಿ.
ಓಕೆ, Tharlenanmaklu ಸಕ್ಸಸ್ ಸಬ್ಸ್ಕ್ರೈಬ್ ಮಾಡಿ.
ಅಲ್ಲ ಇರಿ ಇರಿ, ತರ್ಲೆ ನನ್ನ ಮಕ್ಕಳು ಚಾನಲ್ಗೆ
ತರ್ಲೆ ನನ್ನ ಮಕ್ಕಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಸರ್.
Subscribe
surprise surprise.
Surprise.
Surprise ಮಾಡಿ. ಏನಾರ?